ಟೂಕೆ ಮಿಸ್ಸಿಂಗ್ ಆಯಿತು.
ಹ್ಞೂ
ವಸಂತನ ಯಾವಾಗ ಕರ್ಕೊಂಡು ಹೋದ್ರು?
ಅದು ಒಂದು ನಾಲ್ಕೈದು ದಿವಸ ಆಗ್ಬೋದು. ಯಾಕೆಂದರೆ ಫಸ್ಟಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಮೂರು ದಿವಸ ಕಳೆದೇ ಕಂಪ್ಲೇಂಟ್ ಕೊಟ್ಟದ್ದು. ಯಾಕೆಂದರೆ ಎಲ್ಲ ಕುಟುಂಬದ ಮನೆಯಲ್ಲೆಲ್ಲ ಹುಡುಕಿದ್ದಾರೆ,
ಹಾಂ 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 ಹಾಂ
ವಿಚಾರಿಸಿದ್ದಾರೆ.
ಹುಡುಕಿಲ್ಲಲ್ಲ, ಎಲ್ಲ ಹೋಗಿದ್ದಾಳೆ, ಏನು ಹೋಗುವವಳಲ್ಲ, ಆದರೂ ಹುಡುಕಬೇಕಲ್ಲ ಅಂತ ಹುಡುಕಿದ್ದಾರೆ, ಕೇಳಿದ್ದಾರೆ.
ಹಾಂ ಹಾಂ ಹಾಂ
ಆಗ ಫೋನು ಈಗಿನಾಗಿಲ್ಲಲ್ಲ
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಹುಡುಕಿ ಆದಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದರು, ಕಾಣೆ ಅರ್ಜಿ ಕೊಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಕಾಣೆ ಅರ್ಜಿ ಕೊಡುವಾಗ ಅದು ತಗೊಳ್ಳಿಲ್ಲ, ಯಾರ ಹತ್ರ ಆದರೂ ಓಡಿ ಹೋಗಿರಬೇಕು ಅಂತ ಸ್ಟೇಷನ್ನಲ್ಲಿ ಬಂದ ಬಿಟ್ಟರು, ಹೋಗು ನೀನು ಹುಡುಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಧರ್ಮಸ್ಥಳಕ್ಕೆ ಬರುವಾಗ ಗೊತ್ತಾಯಿತು ಹೀಗೆ ಕಿಡ್ನಾಪ್ ಮಾಡಿದ್ದು ಅಂತ ರೂಮರ್ ಬಂತು.
ಹಾಂ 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 ಹಾಂ
ಮರುದಿವಸ ಮೂರ್ತಿಯನ್ನು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟರು.
ಹಾಂ ಯಾರು?
ಕಂಪ್ಲೇಂಟ್ ತಗೊಳ್ಳಿಕ್ಕೆ B Vishnumurthy, ಹ್ಞೂ ನಿಮಗೆ ನಂಬರೆಲ್ಲ ಗೊತ್ತು.
V M Murthy, B Vishnumurthy. ಹಾಂ ಹಾಂ ಗೊತ್ತಿದೆ ಗೊತ್ತಿದೆ, ಮಾತಾಡಿ.
ಹಾಂ, ಅವರು ಆಗ ತಾಲೂಕಿನ ಮುಖಂಡ ಸಿ ಪಿ ಎಮ್ನ.
ವಿಷ್ಣುಮೂರ್ತಿ ಗೊತ್ತಿದೆ. ಹಾಂ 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 ಹಾಂ
ಅವರನ್ನು ಕರ್ಕೊಂಡೋಗಿ ಒಂಥರ ಜಗಳಾಡಿ
ಓ, ನೀವು ಕಮ್ಯುನಿಸ್ಟ್ರು ಅವಾಗ, ಇವರು ಕಾಂಗ್ರೆಸ್, ಹಿಂಗಾಗಿ ಇವ್ರ ತಲೆಯಲ್ಲಿ ಓ ಇವ್ರು ಏನೋ
ಹಾಂ.
ಮಾಡಿರ್ಬೋದು ಅಂತ ಒಂದು.
ಮಾಡಿದಾರ ಅಂತ ಹೆಂಗೆ?
ಯಾಕೆಂದರೆ ನಾವು ದೇವಾನಂದ ಕಮ್ಯುನಿಸ್ಟು, ನಾನು ಕಮ್ಯುನಿಸ್ಟು, ಮೂರ್ತಿ ಹಾಗೆ ಏನಾದರೂ ಮಾಡಿ ನಾವೇನು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂತ ಡೌಟ್ ಇರ್ಬೋ ಇರಬೇಕಿತ್ತು.
ಹಾಂ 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 ಹಾಂ
ಯಾಕೆಂದರೆ ಇಲ್ಲಾಂದರೆ ನನ್ನ ಮನೆಗೆ ಬರಬೇಕಿತ್ತಲ್ಲ ಇವರು. ಜನ ಕೂಡಿಸಿದ್ದಾರೆ, ಎಲ್ಲ ಮನೆ ಹೋಗಿದ್ದಾರೆ, ನನ್ನ ಮನೆಗೆ ಬರಲಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ಇರುವುದಕ್ಕೆ ಸಾಧ್ಯತೆ ಇದೆ ಅಂತ ಅಂದುಕೊಂಡಿದ್ದೆ.
ಹ್ಞೂ ಹ್ಞೂ
ಇವತ್ತು ಹೇಳ್ತಾ ಇದ್ದೇನೆ ಹಾಗೆ ಇರಬೇಕು ಅಂತ. ಹೌದು ಅಂತ ಒಪ್ಕೊಳ್ತಾರೆ ಈಗ.
ಏನು ಏನು ಗೊತ್ತು ನಾನು ಊರ್ದಕ್ಲೆ ಮಾತ ಗೊತ್ತಿದೆ.
ಇವರು ಹೋಗಲಿಲ್ಲ, ಆದರೂ ಇದ್ದರೂ ಅದಕ್ಕೆ ನನಗೇನು ಇದ್ದ ಅದೊಂದು ಅವಕಾಶ ಹಾಗೆ ಬರ್ತದೆ. ಯಾಕೆಂದರೆ ಕಂಪ್ಲೇಂಟ್ ಕೊಡುವ ಯಾವ ಕೂಟದವ,
ಚಾಂಡೇರು ಮಾತ ಟೈಲರು.
ಹ್ಞೂ ಹ್ಞೂ ಹ್ಞೂ
ಅದರ ವಿರೋಧ ಕೂಟದವ ಹಾಗೆ ಅವ ಏನಾದರೂ ಮಾಡಿದಾನೋ ಅಂತ ಹೇಳಿ ಗ್ರಹಿಸಿದರೆ ಆ ಗ್ರಹಿಕೆಯಲ್ಲಿ ತಪ್ಪಿಲ್ಲ.
ಹ್ಞೂ ಹ್ಞೂ.
ಆದರೆ ನಾವು ಮಾಡಿಲ್ಲ ಅಂತ ಅನ್ನೋದಕ್ಕೆ ಈಗ ಹೇಳ್ತಾ ಇದ್ದೇನೆ.
ಹಾಂ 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 ನೋಡಿ, ಇವತ್ತು ಇಷ್ಟು ವರ್ಷ ಆದ್ಮೇಲೆ ಈಗ ಹೇಳಿದ್ರಿ ನೀವು ಹಾಗೆ.
ನಾವು ಹಾಗೆ ಮಾಡಲಿಕ್ಕೆ ಕಾರಣವೇ ಇಲ್ಲ. ಯಾಕೆಂದರೆ ವಸಂತ ನಮ್ಗೆ ಗೊತ್ತು, ಪಾರ್ಟಿ ಯಾವುದೇ ಇರಲಿ, ಯಾವ ಜನ ಎಷ್ಟು ಪಾಪ ಜೋರು
ಕಾರಣ ಇಲ್ಲ. ಹಾಂ ಹಾಂ
ಆ ಆ
ಎಲ್ಲ ಗೊತ್ತು ನಮಗೆ, ಹೂವಪ್ಪಣ್ಣ
ಹ್ಞೂ ಹ್ಞೂ ಹ್ಞೂ
ಟೈಮಲ್ಲಿ ಅವ ಶಬರಿಮಲೆಗೆ ಮಾಲೆ ಹಾಕಿದ್ದ
ಗೊತ್ತು ನಮಗೆ.
ಅವನು ಸರ್ ಶಬರಿಮಲೆ
ಹ್ಞೂ ಹ್ಞೂ ಹೌದಾ?
ಹೀಗೆ
ಸಮಯ.
ಶಬರಿಮಲೆಗೆ ಹೋಗಿ ಬಂದು ಕ್ಷೌರ ತೆಗೆಸಲಿಕ್ಕೆ ಅಂತೇಳಿ ಇಲ್ಲಿ ಸೋಮಪಣ್ಣ ಅಂತ ಹೇಳಿ ಭಂಡಾರಿ ಅವತೇರಿದಾರೆ ಈಗ, ಅವರ ಮನೆಗೆ ಹೋಗಿದ್ದಾಗ ಯಾತ್ರೆಗೆ ಹೋಗಿ ಬಂದು ಕ್ಷೌರ ಮಾಡಲಿಕ್ಕೆ ಹೋಗುವಾಗ ಸಂದರ್ಭದಲ್ಲಿ ಇಲ್ಲಿ ಮನೆಗೆ ಪೊಲೀಸ್ ಜೀಪ್ ಬಂತು,
ಹಾಂ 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 ಹಾಂ
ಹ್ಞೂ.
ಹಾಂ ಹಾಂ ಹಾಂ
ಅವನನ್ನು ಹುಡ್ಕೊಂಡು. ಇವನನ್ನು ಹುಡ್ಕೊಂಡು ಬಂತ ಅಂತೇಳಿ ನಮಗೆ ಶಾಕ್ ಆಯಿತು, ಏನು ಎಂತ ಅಂತ ಹೇಳಿ ವಿಷಯ ನಮಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇವನನ್ನು ಪೊಲೀಸ್ನವರು ಹುಡ್ಕೊಂಡು ಬಂದಿದ್ದಾರೆ ಅಂತೇಳಿ ಸೋಮಣ್ಣನಲ್ಲಿ ಕ್ಷೌರ ತೆಗೆಸುವಾಗ ಅವನು ಅವನಲ್ಲಿ ಹೇಳಿಸಿದ್ದು, ಹೀಗೆ ಹೀಗೆ ಪೊಲೀಸದವರು ಹುಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವನಿಗೆ ಹೆದರಿ ಆಯಿತು, ಎಂಥದಕ್ಕೆ ಹೇಳಿ ಅಲ್ಲಿಂದಲೇ ಸೀದಾ ಹೋಗಿ ಕುತ್ತಿಗೆ ಇದು ಕಾಂಡೇಟು ಮೋಹನ್ ಅಂತ ಹೇಳಿದ್ದಾರೆ, ಅವರೆಲ್ಲ ಗಾಡಿಯಲ್ಲಿ
ಹ್ಞೂ
ನಮ್ಮ ನಮ್ಮ ಮನೆಯಲ್ಲಿ ಇದ್ದದ್ದು.
ಕೆಲಸ, ಹಾಂ ಇವರ ಮನೆಯಲ್ಲಿ ಇದ್ದರು.
ಅಲ್ಲ, ಅವಾಗ ವಸಂತ ಏನು ಕೆಲಸ ಮಾಡ್ತಿದ್ದ?
Driving sir,
driver.
Driving ಮಾಡ್ತಿದ್ದ.
ಹ್ಞೂ.
ಮುಕುಂದ ಅಂತ ಹೇಳಿ ಭಟ್ರು ಇದ್ದರು ಇಲ್ಲಿ, ಭಟ್ರ ಗಾಡಿಯಲ್ಲಿ ಡ್ರೈವಿಂಗ್ ಮಾಡ್ತಿದ್ದ,
ಹಾಂ ಹಾಂ ಹಾಂ
ಜೀಪಲ್ಲಿದ್ದ ಡ್ರೈವ್ ಮಾಡ್ಕೊಂಡು.
ಜೀಪಲ್ಲಿ ಇದ್ದರು. ಈಗ ಗಾಡಿಗಳು ಇರಲಿಲ್ಲ.
ಅಲ್ಲ, ಪದ್ಮಲತಾ ಮನೆ ಇಲ್ಲಿ ತರ ಎಷ್ಟು ದೂರ? ಸುಮಾರು ದೂರ ಎರಡು
ಇಲ್ಲಿಂದ ಒಂದು ಎಂಟು ಒಂಬತ್ತು
ಆರು
ಇಲ್ಲಿಂದ ಜೀಪ್ ಸರ್ವಿಸ್
ಕಿಲೋಮೀಟರ್,
ಎಂಟು ಒಂಬತ್ತು ಕಿಲೋಮೀಟ್ರು.
ಇತ್ತಲ್ಲ,
ಆರು ಏಳು ಕಿಲೋಮೀಟರ್,
ಎಂಟು
ಜೀಪ್ ಸರ್ವಿಸ್. ಏಳು ಕಿಲೋಮೀಟರ್.
ಹನ್ನೊಂದು ಕಿಲೋಮೀಟರ್ ಇದೆ.
ಅಲ್ಲ, ಬಟ್ ಇವನಿಗೆ ಏನು ಕಾರಣ ಅಂತ ತಗೊಂಡು ಇವನೇನು ಪರಿಚಯ ಇತ್ತಿಲ್ಲ ಏನಿಲ್ಲ?
ಇವನು
ಡ್ರೈವರ್ ಜೀಪ್ ಸರ್ವಿಸ್ ಇತ್ತಲ್ಲ sir,
jeep service. ಹಾಂ
ಇಲ್ಲಿ Jeep service, ಅವಾಗ ಬಸ್ ಸೌಕರ್ಯ
jeep service.
ಹಾಂ.
ಇರಲಿಲ್ಲ ಸರ್. ಅದು ಜೀಪ್ಗಳು ಜಾಸ್ತಿ ಏನಿರಲಿಲ್ಲ, ಒಂದು ಎರಡು ಮೂರು ಜೀಪ್ಗಳಿದ್ದು.
ಹಾಂ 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 ಹ್ಞೂ ಹ್ಞೂ
ಅದು ಜನಗಳೆಲ್ಲ ಜೀಪಲ್ಲೇ ಹೋಗುದು, ಧರ್ಮಸ್ಥಳ ಹೋಗ್ಬೇಕಾದ್ರೆ ನಾವು ಜೀಪಲ್ಲಿ ಎಲ್ಲ ನಡ್ಕೊಂಡು ಹೋಗ್ತಿದ್ದದ್ದು.
ಹಾಂ ಹಾಂ ಹಾಂ
ಧರ್ಮಸ್ಥಳದಿಂದ ಮತ್ತೆ ಬಸ್ ಪಾಸ್ ಉಜಿರೆಗೆ ಅಷ್ಟೇ.
ಅದರಲ್ಲಿ ಎಲ್ಲ ಮಕ್ಕಳು, ಶಾಲಾ ಮಕ್ಕಳು, ಅವರು ಎಲ್ಲ ಸಿಕ್ಕಿದ್ದು ಜೀಪಲ್ಲಿ, ಒಂದು ಜೀಪಲ್ಲಿ ಎರಡು ಮೂರು ಜೀಪ್ ಇದ್ದವು, ಹತ್ಕೊಂಡು ಹೋಗ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆ ಗಾಡಿಯಲ್ಲಿ ಇವಳು ಹೋಗ್ತಿದ್ದಳಂತೆ ಶಾಲೆ
ಹಾಂ ಹಾಂ ಹಾಂ
ಇರ್ಬೋದು.
ಹಾಗೆ ಆಗಿ ಇವಳು ಕಾಣೆ ಆದಮೇಲೆ ಎಂತ ಮಾಡಿದ್ದಾರೆ ಏನು ಅಂತ ಹೇಳಿ ಗೊತ್ತು. ಇವನು ಈಗ ಬಂದಾಗ ಇವನು ಅಲ್ಲಿಂದ ದಾರಿ ತಪ್ಪಿಸಿ ಇವರ ಮನೆಯಲ್ಲಿ ಹೋಗಿ ನಿಂತು ಅಲ್ಲಿಂದ ಸೀದಾ ಏನು ಎಂತದೋ ಏನೋ ಅಂತೇಳಿ ಸೊರಕೆ.
ಹಾಂ ಹಾಂ. ಯಾರ್ದು, ನಿಮ್ಮ ಮನೇಲಿಗ?
ಹಾಂ
ನಮ್ಮ ಮನೇಲಿ ಅಂದರೆ ಸರ್, ನಮ್ಮ ಅಣ್ಣ ಮಾಲೆ ಹಾಕಿದ್ರು.
ಹಾಂ ಹಾಂ ಹಾಂ.
ಅವ್ರ ಜೊತೆಯಲ್ಲಿ ಫ್ರೆಂಡ್ಸ್ ಎಲ್ಲ
ಹಾಂ
ಫ್ರೆಂಡ್ಸ್, ಹಾಂ ಹಾಂ ಹಾಂ.
ಒಂದು ಆಟ ಅದು ಇದಕ್ಕೆಲ್ಲ ಹೋಗ್ತಾರೆ.
ಎಲ್ಲ
ಒಂದು ನಾಲ್ಕೈದು ಮಂದಿ ನಮ್ಮ ಮನೆಯಲ್ಲಿ ಇದ್ದು ಹೋದರು.
ಹಾಂ ಹಾಂ ಹಾಂ.
ಹಾಗೆ ಅಲ್ಲಿಂದ ಹೋಗಿದ್ದು ಸರ್. ಇವನು ಅಲ್ಲಿಂದ ಯಾರೋ ಪುತ್ತೂರಿಗೆ ಸೊರಕೆ ಹತ್ರ ಏನು ಮಾತಾಡಿ ಮಾಡ್ತಾರೆ ಅಂತ, ಹೀಗೆ ಹೀಗೆ ಆಗಿದೆ ಅಂತೇಳಿ, ಅದು ನೋಡುವ ಏನು ಇದಾಗ್ತದೆ ಗೊತ್ತಾಗ್ತದಲ್ಲ ಅಂತೇಳಿ ತಲೆ ಬಿಸಿ ಮಾಡೋದಂತೆ ಸುಮ್ಮನೆ ಇದ್ದ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ವೇಣೂರಿಗೆ ಜೀಪ್ನಲ್ಲಿ ಹೋದ ಕೆಲಸ ಮಾಡೋಕ್ಕೆ ವೇಣೂರಿಗೆ.
ಹ್ಞೂ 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 ಹ್ಞೂ. ವೇಣೂರಿಗೆ.
ಹಾಂ, ಅಲ್ಲಿ ಡ್ರೈವಿಂಗ್ ಮಾಡ್ತಿದ್ದ. ಇಲ್ಲಿ ಬರಲಿಕ್ಕೆ ಹೆದರಿಕೆ ಆಗ್ತಿತ್ತು ಇವನಿಗೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಎಂತ ಸಣ್ಣ ಹುಡುಗ ಸರ್ ಅವಾಗ.
ಹಾಂ ಹಾಂ ಹಾಂ.
ಆವಾಗ ಅಲ್ಲಿ ಡ್ರೈವಿಂಗ್ ಮಾಡುವಾಗ ಇಲ್ಲಿಯವರು ಹೋಗಿ ನಿಮ್ಮದು ಎನ್ಕ್ವೈರಿ ಉಂಟು ಮಾರ್ರೆ, ಅದು ಸ್ಟೇಷನ್ ನ್ಯೂಸ್ ಬರ್ತಾ ಉಂಟು, ಎನ್ಕ್ವೈರಿ ಉಂಟು, ಅದು ಎಂತ ಒಮ್ಮೆ ವಿಚಾರಣೆ ಮಾಡಿದ್ದಾರೆ ಮುಗಿಸುವ ಅಂತ ಬಾ ಅಂತ ಕರ್ಕೊಂಡೊಂದು ಸ್ಟೇಷನ್ ಬಾಗಿಲು ಹತ್ತಿದ ಮಾತ್ರ ಇವನನ್ನು ಹೇಳ್ಕೊಂಡು ಹೋದ್ದು ಹೊಡೀಲಿಕ್ಕೆ ಸರ್.
ಹಾಂ
ಇವರು ಕರ್ಕೊಂಡು ಹೋದವರು ಒಂದು ಮಾತಾಡದೆ ವಾಪಸ್ ಬಂದರು.
ಹಾಂ ಹಾಂ.
ಇಲ್ಲಿ ಯಾರಿಗೂ ಹೇಳಲಿಲ್ಲ.
ಹಾಂ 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 ಹಾಂ.
ಈ ವಿಚಾರ ಏನಾಯಿತು ಸರ್, ಇಲ್ಲಿ ಸ್ಪ್ರೆಡ್ ಆಯಿತು, ಇವನನ್ನು ಸ್ಟೇಷನಲ್ಲಿ ಹಾಕಿದ್ದಾರೆ ಅಂತೇಳಿ.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ಇವರಿಗೆಲ್ಲ ಅಣ್ಣ ಎಲ್ಲ ಹೇಳಿದರು ಸ್ಟೇಷನ್ಗೆ ಹಾಕಿದ್ದಾರೆ ಅಂತ ಹೇಳಿ. ಎರಡು ಮೂರು ದಿವಸ ಹೊಡೆದು ಬಡ್ದು ಹೀಗೆ ರಂಬಾರಟೆ ಮಾಡಿದರು. ಮತ್ತು ನಮ್ಮಲ್ಲಿ ಸಿ ಎ ವರ್ಗೀಸ್ ಅಂತ ಹೇಳಿ ಕಾಂಗ್ರೆಸ್ ಮುಖಂಡ ಅವರು ಅಲ್ಲಿ ಇಲ್ಲಿ ಊರಿಗೆ ಯಾವುದೇ ವಿಚಾರ ಆದರೂ ಬೆಳ್ತಂಗಡಿ ತಾಲೂಕಲ್ಲಿ ಆದರೆ ನಮ್ಮ ಊರಲ್ಲಿ ಹಂಚಿದ್ರು ಅವರು, ಜಾತಿ ಮತ ಭೇದ ಅಂತೇಳಿ ಪಕ್ಷ ನೋಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಅವರಿಗೆ ಗೊತ್ತಾಗಿ ಅವರು ಬಂದು ಹೇಳಿದರು, ವಸಂತನನ್ನು ಸ್ಟೇಷನಲ್ಲಿ ಈ ಥರ ಶಿಕ್ಷೆ ಓಡಿಸ್ತಾರೆ, ಅವನು ಕರ್ಕೊಂಡು ಬಂದರೆ ಬಚಾವು, ಇಲ್ಲದ್ರೆ ಅವನು ಬಿಡೋದಿಲ್ಲ ಅಂತ ಹೇಳಿದರು.
ಹಾಂ ಹಾಂ.
ಹಾಗೆ ರಾತ್ರಿ ಇಡೀ ಒಂದು ದಿವಸ ಇಡೀ ಊರಿಗೆ ಎಲ್ಲ ಮನೆಗಳಿಗೆ ಹೋಗಿ ಬೆಳಗ್ಗೆ ತನಕ ಲಬ್ಬಿದ್ದೇವೆ.
ಹ್ಞೂ
ಎಲ್ಲ ಮನೆಗಳಲ್ಲಿ ಸೇರಿಸಿ ಮಾರನೇ ದಿವಸ ಕರ್ಕೊಂಡು ಹೋಗಿ ಎಲ್ಲಿಂದ ಉಜಿರೆಯವರೆಗೆ ಗಾಡಿಯಲ್ಲಿ ಹೋಗಿ ಉಜಿರೆಯಿಂದ ಮೇಲೆ ನಾವು ನಡ್ಕೊಂಡು ಹೋದ್ವಿ ಸ್ಟೇಷನ್ಗೆ.
ಹ್ಞೂ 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 ಹ್ಞೂ
ಸ್ಟೇಷನ್ ನಡ್ಕೊಂಡು ಹೋಗುವಾಗ ಅವರು ಏನು ಮಾಡಿದ್ದಾರೆ, ಇವನನ್ನು ಇನ್ನು ಇಲ್ಲಿ ಬಿಟ್ಟರೆ ಆಗೋದಿಲ್ಲ, ಇನ್ನು ಪುಂಜಾಲಕಟ್ಟೆಗೆ ಪುನಃ ಇದು ಪುಂಜಾಲಕಟ್ಟೆಗೆ ಕರ್ಕೊಂಡು ಹೋಗುದು, ಪುನಃ ಬೆಳ್ತಂಗಡಿ ಬರೋದು, ಅಲ್ಲಿ ಹೊಡೆಯುವುದು ಇಲ್ಲಿ ಹೊಡೆಯುವುದು, ಇವರು ರಾಟೆ ಹಾಕಿ ಹೊಡೆದಿದ್ದಾರೆ ಅಂತ ಅವನಿಗೆ ಹೇಳ್ತಿದ್ದ.
ಹ್ಞೂ ಹ್ಞೂ. ಹಾಂ ಹಾಂ
ಹ್ಞೂ
ಹಾಗೆ ಇಲ್ಲಿಂದ ಹೋಗುವಾಗ ಇನ್ನು ಇಲ್ಲಿ ಇದ್ರೆ ಆಗೋದಿಲ್ಲ, ಜನ ಸೇರ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅಂತೇಳಿ ಇವರು ಸ್ಟೇಷನ್ ಅವರು ಇವನನ್ನು ಗಾಡಿಯಲ್ಲಿ ಹಾಕ್ಸಲಿಕ್ಕೆ ನೋಡಿದರು ಪುಂಜಾಲಕಟ್ಟೆಗೆ.
ಹಾಂ ಹಾಂ.
ಅಲ್ಲಿಂದಲೇ ವರ್ಗೀಸ್ ಅಂತ ಹೇಳುವವರು ಎಳ್ದು ಇವನನ್ನು ಗಾಡಿಯಿಂದ ಎಳ್ದು ನಮ್ಮ ಗಾಡಿ ಹಾಕಿ ಸೀದಾ ಕರ್ಕೊಂಡು ಬಂದರು.
ಬನ್ನಿ ನೀವು. ಯಾಕೆ ಬರಲ್ವಾ?
ನಾವು ಇಲ್ಲಿ ಕರ್ಕೊಂಡು ಬಂದರು. ಅದರಿಂದಾಗಿ ಆ ಹುಡುಗ ಈಗ ಇದ್ದಾನೆ, ಇಲ್ಲದಿದ್ದರೆ ಆ ಹುಡುಗ ಇರ್ತಿರ್ಲಿಲ್ಲ ಸರ್.
ಊರಿನ ಜನ ತಂಡ ಪೋಯ್ನೆ, ಊರಿನ ಜನ
ಹಾಂ,
ಊರಿನವರೆಲ್ಲ ಇದ್ರೆ ಇರಲಿಲ್ಲ ಸರ್.
ಸಪೋರ್ಟ್ ಮಾಡಿದ್ರೆ ಅವತ್ತು ಹೋಗದಿದ್ರೆ
ಹಂಡ್ರೆಡ್ ಪರ್ಸೆಂಟ್ ಅವರು ಇದು ಮಾಡ್ತಾರೆ.
ಇಲ್ಲ ಇಲ್ಲ, ಅದು ಇರ್ತಿರ್ಲಿಲ್ಲ. ಈ ಥರ ಎಲ್ಲ ಆಗಿದೆ ಸರ್. ಇನ್ನು ಎಂಥದ್ದು
ಅಲ್ಲ, ಈಗ ಎಫ್ ಐ ಆರ್ನಲ್ಲಿ ವಸಂತನ ಹೆಸರು ಹಾಕಿದ್ರಾ? ಇಲ್ಲ, ಹಾಕಿಲ್ಲಲ್ಲ.
ಇಲ್ಲ ಇಲ್ಲ, ಕಂಪ್ಲೇಂಟ್ ಇಲ್ಲ, ಯಾರು ಕಂಪ್ಲೇಂಟ್ ಅವರು ಕೊಡಲಿಲ್ಲ.
ಆದರೆ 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 ಇವರು ಹೇಳೋ ಪ್ರಕಾರ ಹರ್ಷೇಂದ್ರನ ಹೆಸರು ಎಫ್ ಐ ಆರ್ನಲ್ಲಿ ಹಾಕಿದ್ರು ಅವಾಗ.
ಇದು ಹ್ಞೂ ಹೌದು, ಹಾಂ.
ಇವರು ವಿಷ್ಣುಮೂರ್ತಿಯವ್ರು ಹಾಕ್ಸಿದ್ದು ಎಫ್ ಐ ಆರಲ್ಲಿ. ಯಾಕಂದ್ರೆ ಎಲ್ಲರದ್ದು ಸಂಶಯ ಇದ್ದಿದ್ದೇ ಹರ್ಷೇಂದ್ರ ಕುಮಾರ್ದು. ಎಲ್ಲರೂ ಇದನ್ನು ಪಟ್ಟಿದ್ದೇ ಹರ್ಷೇಂದ್ರನ.
ಪ್ರಿನ್ಸಿಪಾಲ್ ಇನ್ಸ್ಪೆಕ್ಷನ್ ಸರ್ ಪ್ರಭಾಕರ್ ಪ್ರಿನ್ಸಿಪಾಲ್.
ಪ್ರಭಾಕರ್. ಪ್ರಭಾಕರ್ ಅದು ಕಾರಲ್ಲಿ ತೊಗೊಂಡು ಹೋಗಿದ್ದವನು.
ಹೌದು.
ಪ್ರಭಾಕರ್ ಅವಳು ಇರೋದು ಏನು ಆ್ಯನ್ಯುವಲ್ ಡೇ ಸಲುವಾಗಿ ಪ್ರಿಪ್ರೇಷನ್ ಮಾಡಬೇಕು, ನೀ ಹಿಂಗೆ ಹೋದರೆ ಹೇಗೆ, ನೀವೆಲ್ಲ ಪ್ರಿಪ್ರೇಷನಲ್ಲಿ ಜೊತೆಗಿರ್ಬೇಕು ನೀವು ಅಂತ ಹೇಳಿ ಅವಳನ್ನ ಪ್ರಭಾಕರ್ ಅವನ ಕಾರ್ನಲ್ಲೇ ಹಾಕೊಂಡು ಹೋಗಿದ್ದು ಪ್ರಿನ್ಸಿಪಾಲ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅವಳನ್ನ ಪ್ರಭಾಕರು ಅವನ.
ಹೌದು. ಆಗ ಆ ವಿಚಾರ ಬಂತು.
ಹಾಂ.
ಈಗ ನಾನು ಹೇಳಿದೆಲ್ಲ ದೇವಾನಂದನ ಮುದುಕ ಮುದುಕ ಆಗಿದೆ.
ಹಾಂ.